ನಮಸ್ಕಾರ ವೀಕ್ಷಕರೇ, ಈ ದಿನ d.v.g. ಅವರ ಕಗ್ಗಗಳನ್ನು ವಾಚನ ಮಾಡ್ತಾ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಕಗ್ಗಗಳು ಹೇಗಿದ್ದಾವೆ ಅಂತ ವಾಚನ ಮಾಡ್ತಾ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. d.v.g. ಅವರ ಕಗ್ಗಗಳಲ್ಲಿ jivanadaarta ಅಂತಕ್ಕಂಥ ಹಿನ್ನೆಲೆಯಲ್ಲಿ ಬರ್ತಕ್ಕಂಥ ಕಗ್ಗಗಳನ್ನು ಸಂಗ್ರಹಿಸಿ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀನಿ. ಹಾಗಾದರೆ ಜೀವನ ಅಂದರೆ ಅರ್ಥ ಏನು, ಜೀವನದ ಅರ್ಥ ಏನು, ಜೊತೆಗೆ ಪ್ರಪಂಚದ ಅರ್ಥ ಏನು, ಪ್ರಪಂಚ ಮತ್ತು ಜೀವನದ ಸಂಬಂಧವೇನು, ಅದರ ಜೊತೆಗೆ ಯಾವುದಾದ್ರೂ ಒಂದು ಕಾಣದ ಶಕ್ತಿ ಆಳ್ತಾ ಇದೆಯಾ ಅಂತಕ್ಕಂಥ ವಿಚಾರವನ್ನ ಈ ಕಗ್ಗಗಳಲ್ಲಿ ಹೇಳ್ತಾ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಜೀವನದ ಅರ್ಥವನ್ನು ತಿಳಿದುಕೊಳ್ಳುವುದರಲ್ಲಿ ಮೊದಲನೆಯದಾದಂಥ ಕಗ್ಗಗಳನ್ನು, ಏನು ಜೀವನದ ಅರ್ಥ, ಏನು ಪ್ರಪಂಚಾರ್ಥ, ಏನು jivanadaarta, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ, ಏನು ಜೀವ ಪ್ರಪಂಚಗಳ ಸಂಬಂಧ, ಕಾಣದೆ ಇಲ್ಲಿ ಇರ್ಪುದು ಏನಾನು ಉಂಟೆ, ಕಾಣದೆ ಇಲ್ಲಿ ಇರ್ಪುದು ಏನಾನು ಉಂಟೆ, ಅದೇನು ಜ್ಞಾನ ಪ್ರಮಾಣವೇಂ, ಅದೇನು ಜ್ಞಾನ ಪ್ರಮಾಣವೇಂ. ಎಷ್ಟೊಂದು ಸುಂದರವಾದಂತಹ ಕಗ್ಗ ಅಲ್ವಾ? ಅದರ ವಿವರಣೆಯೂ ಕೂಡ ಅಷ್ಟೇ ಸುಂದರವಾಗಿ ಮೂಡಿಬಂದಿರತಕ್ಕಂಥದ್ದನ್ನು ಕಾಣ್ತೀವಿ. ಇಲ್ಲಿ ಜೀವನಕ್ಕೆ ಏನಾದರೂ ಅರ್ಥವಿದೆಯಾ ಅಂತಕ್ಕಂಥದ್ದು, ಅದರ ಜೊತೆಗೆ ಪ್ರಪಂಚಕ್ಕೆ ಏನಾದರೂ ಅರ್ಥವಿದೆಯಾ, ಅದರ ಜೊತೆ ಜೊತೆಗೆ ಜೀವನ ಮತ್ತು ಪ್ರಪಂಚಕ್ಕೆ ಏನಾದರೂ ಸಂಬಂಧವಿದೆಯಾ ಅಂತಕ್ಕಂಥದ್ದು, ಅದರ ಜೊತೆ ಜೊತೆಗೆ ಇನ್ನೊಂದಿಷ್ಟು ಎಲ್ಲರಿಗೂ ಮೂಡುವಂಥ ಪ್ರಶ್ನೆಗಳು ಇದ್ದೇ ಇರುತ್ತೆ. ಆ ಪ್ರಶ್ನೆಗಳಿಗೆ ಉತ್ತರವನ್ನ d.v.g. ಅವರು ಇಲ್ಲಿ ಹೇಳ್ತಕ್ಕಂಥದ್ದು. ಹಾಗಾದ್ರೆ ನಮಗೆ ಗೋಚರವಾಗದೇ ಇರುವುದು ಇಲ್ಲಿ ಏನಾದರೂ ಇದೆಯೇ? ಹಾಗಿದ್ದರೆ ಏನದು? ಅದು ನಮ್ಮ ಜ್ಞಾನ ಶಕ್ತಿಗೆ ಮೀರಿದ್ದುದೋ ಏನೋ ಅಂತಕ್ಕಂಥದ್ದನ್ನು ಅದನ್ನೇ ಇಲ್ಲಿ ಹೇಳ್ತಕ್ಕಂಥದ್ದು. ಕಾಣದೆ ಇಲ್ಲಿ ಇರ್ಪುದು ಏನಾನು ಉಂಟೆ, ನಮಗೆ ಗೊತ್ತಿರಲಾರದ್ದು ಕಾಣದೆ ಇರ್ತಕ್ಕಂಥದ್ದು ಏನಾದರೂ ಉಂಟೆ ಅಂತಕ್ಕಂಥ ಪ್ರಶ್ನೆ ಎಲ್ಲರಲ್ಲಿಯೂ ಕೂಡ ಇದ್ದೇ ಇರ್ತೈತೆ. ಜೀವನ ಮತ್ತು ಪ್ರಪಂಚಗಳ ಅರ್ಥವನ್ನು ಹುಡುಕ್ತಾ ಹೋದಾಗ ಆಗ ಅವರು ಹೇಳ್ತಕ್ಕಂಥದ್ದು ಅದು ನಮ್ಮ ಜ್ಞಾನ ಶಕ್ತಿಗೆ ಮೀರಿದ್ದು ಇರ್ಬೋದೇನೋ ಅಂತಕ್ಕಂಥ ವಿಚಾರವನ್ನ d.v.g. ಅವರು ಹೇಳ್ತಕ್ಕಂಥದ್ದು. ಇಷ್ಟೇ ಸಾಲದು, ಇದರ ಜೊತೆ ಜೊತೆಗೆ ಮತ್ತೊಂದು ಪ್ರಶ್ನೆ, ದೇವರು ಇದ್ದಾನೆಯೇ?
ಹಾಗಾದ್ರೆ ದೇವರು ಎಲ್ಲಿದ್ದಾನೆ ಅಂತಕ್ಕಂಥ ಪ್ರಶ್ನೆಗಳು ನಮ್ಮಲ್ಲಿ ಉದ್ಭವ ಆಗ್ತಕ್ಕಂಥದ್ದನ್ನ ಕಾಣ್ತೀವಿ. ಅಂತ ಪ್ರಶ್ನೆಗಳಿಗೆ ಉತ್ತರವನ್ನ d.v.g. ಅವರು ತಮ್ಮ ಕಗ್ಗದ ಮೂಲಕ ಉತ್ತರವನ್ನು ಕೊಡ್ತಾ ಹೋಗ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ ಆ ಕಗ್ಗವನ್ನ ವಾಚನ ಮಾಡ್ತಾ ಹೋಗೋಣ. ಆ ಹಿನ್ನೆಲೆಯಲ್ಲಿ ದೇವರೆಂಬುದೇನು ಕಗ್ಗತ್ತಲೆಯ ಗವಿಯೇ, ದೇವರೆಂಬುದೇನು ಕಗ್ಗತ್ತಲೆಯ ಗವಿಯೇ, ನಾವು ಅರಿಯಲಾರದರ ಎಲ್ಲದರ ಒಟ್ಟು ಹೆಸರೇ, ನಾವು ಅರಿಯಲಾರದ ಎಲ್ಲದರ ಒಟ್ಟು ಹೆಸರೇ. ಕಾವಂ ಓರ್ವನೇ ಇರಲ್ಕೆ, ಕಾವಂ ಓರ್ವನೇ ಇರಲ್ಕೆ, ಜಗದ ಕತೆಯೇಕಿಂತು, ಜಗದ ಕತೆಯೇಕಿಂತು, ಸಾವು ಹುಟ್ಟುಗಳೇನು, ಸಾವು ಹುಟ್ಟುಗಳೇನು ಮಂಕುತಿಮ್ಮ, ಮಂಕುತಿಮ್ಮ. ಹಾಗಾದ್ರೆ ದೇವರು ಅನ್ನೋದು ಒಂದು ಕಗ್ಗತ್ತಲೆಯ ಗವಿ ಇರಬಹುದಾ ಅಂತಕ್ಕಂಥದ್ದು. ಅದರ ಒಟ್ಟಿಗೆ ನಮ್ಗೆ ಗೊತ್ತಿರಲಾರ್ದರ ಎಲ್ಲದರ ಹೆಸರನ್ನ ನಾವು ದೇವರು ಅಂತ ಕರಿತಾನೆ ಇದೀವಾ ಅಂತಕ್ಕಂಥದ್ದು ಮತ್ತೊಂದು ವಿಚಾರವನ್ನ ಇಲ್ಲೇ d.v.g. ಅವರು ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದು. ಹಾಗಾದ್ರೆ ಇದರ ಜೊತೆಗೆ ಕಾವಂ ಓರ್ವನ್ ಇರಲ್ಕೆ ಅಂದ್ರೆ ಈ ಜಗತ್ತನ್ನ ಕಾಯುವುದಕ್ಕೆ ಒಬ್ಬನು ಇರುವಾಗ ಜಗದ ಕತೆ ಹೀಗೇಕಿದೆ? ಈ ಜಗತ್ತನ್ನ ರಕ್ಷಿಸುವವನು ಒಬ್ಬನಿರುವಾಗ ಜಗದ ಕತೆ ಹೀಗೇಕಿದೆ? ಹಾಗಾದ್ರೆ ಜಗದ ಕತೆ ಏನು ಅಂತ ಕೇಳಿದಾಗ ಸಾವು ಹುಟ್ಟುಗಳೇಕೆ ಅಂತಕ್ಕಂಥ ಪ್ರಶ್ನೆಗಳನ್ನ ಇಲ್ಲೇ d.v.g. ಅವರು ಅವರ ಮನದಲ್ಲಿ ಹುಟ್ಟತಕ್ಕಂಥ ಪ್ರಶ್ನೆಗಳಿಗೆ ಉತ್ತರವನ್ನ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಜೊತೆಗೆ ಎಲ್ಲರ ಭಾವಗಳಲ್ಲಿಯೂ ಕೂಡ ಒಂದಲ್ಲ ಒಂದು ಸಾರಿಗೆ ಈ ಪ್ರಶ್ನೆಗಳು ಉದ್ಭವವಾಗಿ ಹೋಗೇ ಇರುತ್ತೆ ಅಲ್ವಾ? ಹಾಗಾದ್ರೆ ಬನ್ನಿ ಮತ್ತೆ ಮನುಷ್ಯನ ಜೀವನ ಅರ್ಥಗಳನ್ನ ತಿಳ್ಕೊಳ್ತಾ ಹೋದ ಹಾಗೆ ಮತ್ತೆ ಒಂದು ಒಗಟು ಅಂತ ಅನಿಸ್ಬಿಡುತ್ತೆ ಜೀವನ ಅಲ್ವಾ? ಅದಕ್ಕನುಗುಣವಾಗಿ ಮತ್ತೊಂದು ಕಗ್ಗವನ್ನ ವಾಚನ ಮಾಡ್ತಾ ವಿಶ್ಲೇಷಣೆಯನ್ನ ಮಾಡ್ತಾ ಹೋಗೋಣ. ಒಗಟೆ ಏನಿ ಸೃಷ್ಟಿ ಬಾಳಿನರ್ಥವದೇನು, ಒಗಟೆ ಏನಿ ಸೃಷ್ಟಿ ಬಾಳಿನರ್ಥವದೇನು, ಬಗೆದು ಬಿಡಿಸುವವರಾರು, ಬಗೆದು ಬಿಡಿಸುವವರಾರು, ಸೋಜಿಗವನಿದನು, ಸೋಜಿಗವನಿದನು. ಜಗವ ಜಗವ ನಿರವಿಸಿದ ಕೈ ಒಂದು ಆದೊಡೆ ಏಕೆ ಇಂತು, ಜಗವ ನಿರವಿಸಿದ ಕೈ ಒಂದು ಆದೊಡೆ ಏಕೆ ಇಂತು ಬಗೆ ಬಗೆಯ ಜೀವಗತಿ, ಬಗೆ ಬಗೆಯ ಜೀವಗತಿ ಮಂಕುತಿಮ್ಮ ಮಂಕುತಿಮ್ಮ. ಇದು ಕೂಡ ವಿಶೇಷವಾದಂಥ ಅರ್ಥವನ್ನು ಒಳಗೊಂಡಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಈ ಕಗ್ಗದ ಅರ್ಥವನ್ನ ನೋಡ್ತಾ ಹೋದಾಗ ತುಂಬಾ ವಿಶೇಷವಾಗಿ ಮೂಡಿರ್ತಕ್ಕಂಥದ್ದು. ಜಗತ್ತು ಅಂತಕ್ಕಂಥದ್ದು ಒಗಟು ಅಂತಕ್ಕಂಥದ್ದು, ಅಂದ್ರೆ ಇದನ್ನು ಬಿಡಿಸುವುದು ತುಂಬಾ ಕಷ್ಟ. ಅದರ ಜೊತೆ ಜೊತೆಗೆ ಬಾಳಿನ ಅರ್ಥ ಏನು ಅಂತ ಹುಡುಕ್ತಾ ಹೋದಾಗ ಇನ್ನೂ ಉತ್ತರನೇ ಸಿಕ್ಕಿಲ್ಲ ಅಂತಕ್ಕಂಥ ವಿಚಾರವನ್ನು ಕೂಡ ಇಲ್ಲೇ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಅದರ ಜೊತೆಗೆ ಇಂಥ ಒಗಟನ್ನ ಬಿಡಿಸಿದವರಾರು ಸೋಜಿಗವನಿದನು. ಇಂಥ ಸೋಜಿಗದ ಅರ್ಥವನ್ನ, ಅಂದ್ರೆ ಈ ಬಾಳಿನ ಅರ್ಥವನ್ನು ಬಿಡಿಸುವಂತಹ ಸೋಜಿಗರು ಯಾರಾದರೂ ಇದಾರಾ ಅಂತಕ್ಕಂಥದ್ದು. ಅದರ ಜೊತೆಗೆ ಈ ಕಗ್ಗಂಟನ್ನ ಯಾರು ಬಿಡಿಸಬಲ್ಲರು ಅನ್ನುವುದರ ಜೊತೆಗೆ ಈ ಜಗತ್ತನ್ನ ಒಂದು ಕಾಣದ ಕೈ ನಿರವಿಸಿದೆ ಅಥವಾ ನಿರ್ಮಿಸಿದೆನಾ ಅಂತಕ್ಕಂಥದ್ದು ಇಲ್ಲೇ ಹೇಳ್ತಕ್ಕಂಥದ್ದು. ಈ ವಿಧ ವಿಧವಾದಂತಹ ಬಗೆ ಬಗೆಯ ಜೀವಗತಿ ಮಂಕುತಿಮ್ಮ. ಇಷ್ಟೊಂದು ವೈವಿಧ್ಯಮಯವಾದಂತಹ ಜೀವಗಳನ್ನು ಸೃಷ್ಟಿಸಿದಂಥ ಸೃಷ್ಟಿ ಜೊತೆಗೆ ಜೀವನ, ಅದರ ಜೊತೆಗೆ ಅದು ಒಂದು ರೀತಿಯಾದಂಥ ಒಗಟು, ಸೃಷ್ಟಿ ಅನ್ನೋದೇ ಒಗಟು. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ಬಾಳಿನ ಅರ್ಥವನ್ನು ಹುಡುಕುವುದು ತುಂಬ ಕಠಿಣ ಅಂತಕ್ಕಂಥದ್ರ ಜೊತೆಗೆ ಇದೆಲ್ಲವನ್ನೂ ಕೂಡ ಕಾಯುವಂಥವನು ಒಬ್ಬನು ಇದ್ದಾನೆ, ನಿರ್ಮಿಸಿದವನು ಒಬ್ಬವನು ಇದ್ದಾನೆ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಎಲ್ರಿಗೂ ಕೂಡ ಈ ಪ್ರಶ್ನೆಗಳು ಉದ್ಭವ ಆಗ್ತಕ್ಕಂಥದ್ದು. ಆ ಪ್ರಶ್ನೆಗೆ ಒಂದು ಉತ್ತರವನ್ನ ಇಲ್ಲೇ d.v.g ಅವರು ಕೊಟ್ಟಿರ್ತಕ್ಕಂಥದ್ದನ್ನ ಕಾಣ್ತೀವಿ. d.v.g ಅವರು ಜೀವನಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಕಗ್ಗದಲ್ಲಿ ತಮ್ಮದೇ ಆದಂತಹ ವಿಚಾರವನ್ನ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಆ ಕಗ್ಗ ಹೇಗಿದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಬದುಕಿಗಾರ್ ನಾಯಕರು, ಬದುಕಿಗೆ ಆರ್ ನಾಯಕರು, ಏಕನೋ ಅನೇಕನೋ, ಏಕನೋ ಅನೇಕನೋ, ವಿಧಿಯೋ ಪೌರುಷವೋ, ವಿಧಿಯೋ ಪೌರುಷವೋ, ಧರ್ಮವೋ ಅಂಧಬಲವೋ, ಧರ್ಮವೋ ಅಂಧಬಲವೋ, ಕುದುರುವುದೆಂತೋ ಕುದುರುವುದೆಂತೋ ಈ ವ್ಯವಸ್ಥೆಯ, ಕುದುರುವುದೆಂತೋ ಈ ಅವ್ಯವಸ್ಥೆಯ.
ಅದಿಗುದಿಯೇ ಗತಿಯೇನು ಮಂಕುತಿಮ್ಮ, ಅದಿಗುದಿಯೇ ಗತಿಯೇನು ಮಂಕುತಿಮ್ಮ. ಎಷ್ಟೊಂದು ಸುಂದರವಾದಂಥ ವಿಚಾರಗಳನ್ನ d.v.g. ಅವರು ಅಭಿವ್ಯಕ್ತಪಡಿಸಿದ್ದಾರೆ. ಬದುಕಿಗೆ ನಾಯಕರು ಯಾರು ಅಂತಕ್ಕಂಥದ್ದು, ಅದು ಒಬ್ಬನೇ ಇದ್ದಾನೆಯೋ ಅಥವಾ ಬಹುಮಂದಿ ಇದ್ದಾರೆಯೋ ಅಂತಕ್ಕಂಥದ್ದು, ವಿಧಿಯೋ ಅಥವಾ ಪುರುಷ ಪ್ರಯತ್ನವೋ, ಜೊತೆಗೆ ಧರ್ಮಶಕ್ತಿಯೋ ಅಥವಾ ಅಂಧಬಲವೋ ಅಂತಕ್ಕಂಥ ವಿಚಾರವನ್ನ ಇಲ್ಲೇ ಹೇಳಿರ್ತಕ್ಕಂಥದ್ದು. ಇಂತಹ ಅವ್ಯವಸ್ಥೆಯ ಪಾಡು ಸರಿಯಾಗುವುದು ಹೇಗೆ ಅಂತಕ್ಕಂಥದ್ರ ಜೊತೆಗೆ ಈ ತಳಮಳ ಅಂತಕ್ಕಂಥದ್ದು ಯಾವಾಗಲೂ ಇರಬೇಕೇ ಅಂತಕ್ಕಂಥದ್ದು. ಅಂದ್ರೆ ಇಲ್ಲೇ ಗೊಂದಲಗಳು, ಜೀವನದ ಅರ್ಥವನ್ನು ಹುಡುಕ್ತಾ ಹೋದಾಗ, ಜೀವನ ಮತ್ತು ಪ್ರಪಂಚದ ಸಂಬಂಧವನ್ನು ಹುಡುಕ್ತಾ ಹೋದಾಗ, ಅದರ ಜೊತೆಗೆ ದೇವರ ಕುರಿತಾಗಿ ವಿಚಾರಿಸ್ತಾ ಮಂಥನ ಮಾಡ್ತಾ ಹೋದಾಗ ಹುಟ್ಟುವಂತ ಕೆಲವು ಪ್ರಶ್ನೆಗಳಿಗೆ ಉತ್ತರಗಳನ್ನ ಹುಡುಕ್ತಾನೇ ಹೋಗ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಬನ್ನಿ ಮತ್ತೊಂದು ಕಗ್ಗವನ್ನ ಜೀವನದ ಕುರಿತಾಗಿನ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಕ್ರಮ ಒಂದು ಲಕ್ಷ ಒಂದುಂಟೇನು, ಕ್ರಮ ಒಂದು ಲಕ್ಷ ಒಂದು ಉಂಟೇನು ಸೃಷ್ಟಿಯಲ್ಲಿ, ಭ್ರಮಿಪುದು ಏನು ಆಗಾಗ, ಭ್ರಮಿಪುದು ಏನು ಆಗಾಗ, ಕರ್ತೃವಿನ ಮನಸ್ಸು, ಕರ್ತೃವಿನ ಮನಸ್ಸು, ಮಮತೆ ಉಳ್ಳವನು ಆತನು ಆದೊಡೆ, ಮಮತೆ ಉಳ್ಳವನು ಆತನು ಆದೊಡೆ, ಈ ಜೀವಿಗಳು ಶ್ರಮ ಪಡುವವು ಏಕೆ ಇಂತು, ಈ ಜೀವಿಗಳು ಶ್ರಮ ಪಡುವವು ಏಕೆ ಇಂತು. ಇದು ಕೂಡ ವಿಶೇಷ ಅರ್ಥವನ್ನು ಒಳಗೊಂಡಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಇದರರ್ಥ ಈ ಭಗವಂತನ ಸೃಷ್ಟಿಯಲ್ಲಿ ಒಂದು ಕ್ರಮ ಮತ್ತು ಒಂದು ಗುರಿ ಏನಾದರೂ ಇದೆ ಅಂತಕ್ಕಂಥದ್ದು. ಅದರ ಜೊತೆಗೆ ಈ ಸೃಷ್ಟಿಕರ್ತನ ಮನಸ್ಸು ಆಗಾಗ ಎಲ್ಲೆಲ್ಲೋ ಹರಿದಾಡುತ್ತದೆ ಏನು ಅಂತಕ್ಕಂಥ ಒಂದು ಪ್ರಶ್ನೆ. ಅದರ ಜೊತೆಗೆ ತಾನು ಸೃಷ್ಟಿಸಿದ ಜೀವಗಳ ಮೇಲೆ ಆತನಿಗೆ ಮಮತೆ ಮತ್ತು ಪ್ರೀತಿ ವಾತ್ಸಲ್ಯಗಳು ಇರುವುದಾದರೆ ಈ ಜೀವಿಗಳು ಏತಕ್ಕಾಗಿ ಈ ರೀತಿ ಕಷ್ಟಗಳನ್ನು ಅನುಭವಿಸುತ್ತಾರೆ ಅಂತಕ್ಕಂಥದ್ದು ಈ ಒಂದು ಕಗ್ಗದ ವಿಶ್ಲೇಷಣೆ. ಅದನ್ನೇ ಅವರು ಹೇಳ್ತಕ್ಕಂಥದ್ದು, ಮಮತೆಯುಳ್ಳವ ನಾತನಾದೊಡೆಯೇ ಜೀವಿಗಳು ಶ್ರಮ ಪಡುವುದೇಕಿಂತು. ಅಂದ್ರೆ ಕಷ್ಟ ನಷ್ಟ ಸಾವು ನೋವುಗಳು ಯಾಕೆ ಪಡ್ತಕ್ಕಂಥದ್ದು ಜೀವಿಗಳು ಅಂತಕ್ಕಂಥದ್ದನ್ನ ಇಲ್ಲಿ d.v.g. ಅವರು ಹೇಳ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಾವು ನೋಡ್ತಾ ಹೋದಾಗ ಜೀವನದ ಅರ್ಥ ಏನು ಅಂತಕ್ಕಂಥದ್ರ ಹಿನ್ನೆಲೆಯಲ್ಲಿ ನೋಡ್ತಾ ಹೋದಾಗ ನಾವು ಇಲ್ಲಿ 5 ಕಗ್ಗಗಳನ್ನ ಆಯ್ದುಕೊಂಡಿದ್ದೀನಿ. ಆ 5 ಕಗ್ಗಗಳಲ್ಲಿಯೂ ಕೂಡ ವಿಶೇಷವಾದಂಥ ಅರ್ಥವನ್ನು ಹೇಳ್ತಕ್ಕಂಥದ್ದು. ಮೊದಲನೆಯದರಲ್ಲಿ ಜೀವನ ಮತ್ತು ಪ್ರಪಂಚ, ಜೀವ ಮತ್ತು ಪ್ರಪಂಚಗಳ ನಡುವಿನ ಸಂಬಂಧ ಏನು ಅಂತಕ್ಕಂಥದ್ದನ್ನ ಹೇಳ್ತಾ ಹೋದ್ರೆ, ಎರಡನೆಯದರಲ್ಲಿ ದೇವರು ಎಲ್ಲಿದ್ದಾನೆ ಅಂತಕ್ಕಂಥದ್ದು. ಹಾಗಾದ್ರೆ ಆ ದೇವರು ಇದ್ರೆ ಈ ಹುಟ್ಟು ಸಾವುಗಳನ್ನ ಯಾಕಿದಾವೆ ಅಂತಕ್ಕಂಥದ್ದು, ಇವುಗಳ ಅರ್ಥ ಏನು ಅಂತಕ್ಕಂಥದ್ದು. ಅದರ ಜೊತೆಗೆ ಮುಂದೆ ಬದುಕಿನ ಅರ್ಥ ಅಂತಕ್ಕಂಥದ್ದೇ ಒಂದು ಕಗ್ಗಂಟು ಅಂತಕ್ಕಂಥದ್ದನ್ನು ಕೂಡ, ಒಂದು ಒಗಟು ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಅದರ ಜೊತೆಗೆ ಬದುಕಿಗೆ ಯಾರು ನಾಯಕರು ಅಂತಕ್ಕಂಥದ್ದನ್ನು ನೋಡಿದಾಗ, ಹಾಗಾದ್ರೆ ಈ ಬದುಕನ್ನು ನಡೆಸ್ತಕ್ಕಂಥವನು ಯಾರು? ಅವನೇ ಒಬ್ಬನೇ ಆ ದೇವರ, ಅಥವಾ ಹಲವು ಮಂದಿ ಏನಾದರೂ ಈ ಜಗತ್ತನ್ನ ನಡೆಸ್ತಾ ಇದ್ದಾರಾ ಅಂತಕ್ಕಂಥದ್ದು ಇಲ್ಲಿ ಒಂದು ಪ್ರಶ್ನೆ. ಆದ್ರೆ ಮತ್ತೊಂದು ಹತ್ರ ಹೇಳ್ತಕ್ಕಂಥದ್ದು, ಇಲ್ಲೇ ಆ ಭಗವಂತ ಸೃಷ್ಟಿಯನ್ನು ಮಾಡಿರ್ತಕ್ಕಂಥದ್ದು. ಕೊನೆಯ ಒಂದು 5ನೇ ಒಂದು ಕಗ್ಗದಲ್ಲಿ ಸೃಷ್ಟಿ ಮಾಡಿದಂಥ ಭಗವಂತ ಮನುಷ್ಯನಿಗೆ ಕಷ್ಟ ಯಾಕೆ ತಡಿಲಿಕ್ಕೆ ಆಗ್ತಾ ಇಲ್ಲ, ಯಾಕೆ ಅವ್ರ ಮೇಲೆ ಪ್ರೀತಿ ಮತ್ತು ವಾತ್ಸಲ್ಯವನ್ನು ಹೊಂದಿದ್ರೂ ಕೂಡ ಅವರಿಗೆ ಕಷ್ಟ ಕಾರ್ಪಣ್ಯಗಳು ಜನರಿಗೆ ಯಾಕಿದಾವೆ ಅಂತಕ್ಕಂಥ ಪ್ರಶ್ನೆಯನ್ನ ಇಲ್ಲೇ ಅವರು ತಮ್ಮಲ್ಲೇ ಹಾಕಿಕೊಳ್ತಾ ಈ ಕಗ್ಗಂಟಿನಲ್ಲಿ ನಮಗೂ ಕೂಡ ಉತ್ತರವನ್ನ ದೊರಕಿಸ್ಲಿಕ್ಕೆ ಪ್ರಯತ್ನ ಪಡ್ತಕ್ಕಂಥದ್ದನ್ನ ಕಾಣ್ತೀವಿ. ಈ ರೀತಿಯಾಗಿ d.v.g. ನಮ್ಮಲ್ಲಿರ್ತಕ್ಕಂಥ ಹಲವು ಪ್ರತಿಯೊಬ್ಬರಲ್ಲಿಯೂ ಕೂಡ ಈ ಪ್ರಶ್ನೆಗಳು ಉದ್ಭವ ಆಗೇ ಇರ್ತವೆ. ಅಂತ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡುವಂತ ಪ್ರಯತ್ನವನ್ನ ಮಾಡಿದಂಥ d.v.g. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದಿಷ್ಟು d.v.g. ಅವರ ಕಗ್ಗಗಳನ್ನ ವಾಚನ ಮಾಡ್ತಾ ವಿಶ್ಲೇಷಣೆಯನ್ನ ಮಾಡ್ತಾ ತಮ್ಮನ್ನ ಸಂಧಿಸ್ತೀನಿ.